ಅಂಬೇಡ್ಕರ್ ಜಯಂತಿ ಇವತ್ತು ನಮಸ್ಕಾರ ಮಾಡಿ ಆಶೀರ್ವಾದ ತೊಗೊಂಡು ಹೋಗ್ಬಿಡೋದು. ಬೊಕ್ಕೆ ತಂದೇನೆ, ಬೊಕ್ಕೆ ತಳಗಿಟ್ಟೆ ಕಾಲು ಮುಗಿತೀನಿ ತಡಿ. ಒಳ್ಳೇದು ಮಾಡಪ್ಪ ಅಂಬೇಡ್ಕರ, ನಮಸ್ಕಾರಗಳು. ಒಳ್ಳೆ ವಿದ್ಯಾ ಬುದ್ಧಿ ಕೊಡಪ್ಪ, ನಮ್ಮ ದೋಸ್ತರು ಕೊಡು, ನನಗೂ ಕೊಡಪ್ಪ ದೇವ್ರೇ. ನಮ್ಮ ದೋಸ್ತ್ ಬರ್ತೀನಿ ಅಂತ ಬರಲಿಲ್ಲವ, ಏನು ಲೇಟ್ ಆಯ್ತು ನೋಡೋ, ಬರಲೇ ನೋಡೋ.
ಲೇ ದೋಸ್ತ, ಲೇ ದೋಸ್ತ.
ಯಾರಪ್ಪ ಕರೀದು ಅದು? ನೋಡೇ ಬಿಡೋಣ ತಡಿ. ಏ ಬಾರೋ, ಏ ಇಟ್ಟತ್ಲೆ ಬರುದು, ಲಘು ಬಾ.
ಹಾಂ ಬರ್ತೇನೆ ತಡಿ, ಬರ್ತೇನೆ. ಮಾಲಿ ತರ್ತೀನಿ ತಡಿ, ಒಂದು ಮಾಲಿ.
ಇನ್ನು ಮನೇಲಿ ಏನು ತಂದಿಲ್ಲ ಅಲ್ಲೇ? ಏ ಲಘು ತುಂಬಲೇ, ಒಬ್ಬನ ತಿಂತೇನೆ. ಬರ್ತೀನಂತ ಹೋಗಿ ಮುಂದಂತಂದು ನಾ ತೊಂಬಂದೆ, ಮತ್ತೆ ನೀನು ಬರಲಿಲ್ಲ. ಬಡ ಬಡ ಬಾ.
ಹಾಂ ಬಂದ್ ತಡಿ ದೋಸ್ತ, ಬಂದ್ ತಡಿ, ಸ್ವಲ್ಪ ಮಾಲಿ ತೊಂಬರ್ತೀನಿ ತಡಿ.
ಹಾಂ ಅಲ್ಲೇ ಹಚ್ಚಾರ ನೋಡು ಮುಂದೆ, ಪಟ್ನ ತೊಗೊಂಬಾ ಲಘು.
ಮತ್ತು ನೀವು ಮಾಲಿ ತರ್ಬಿಟ್ಟು ಬೊಕ್ಕಿ ತಂದೆ ಅಲ್ಲೇ?
ಅಲ್ಲೇ ಮಾಲಿ ಸಿಗ್ಲಿಲ್ಲಪ್ಪ, ಅದಕ್ಕೆ ಬೊಕ್ಕೆ ತಂದೆ.
ಹೌದಾ? ಮಾಲಿ ಸಿಕ್ಕರೆ ಮಾಲಿ ತರ್ತೀನಿ, ಯಾಕಂದ್ರೆ ಬೊಕ್ಕಿ ತರ್ತೀನಿ ನಾಳೆ ನಾನು.
ಹ್ಞೂ ಆಯ್ತಾಳೆ, ಬರೀ ಮಾತಾಡೋದು, ಬಡ ಬಡ ಬಾಲೆ.
ಹಾಂ ತಗೋಕೆ ನಾಳೆ.
ಹಾಂ ಹಾಂ ತುಂಬ ತುಂಬ ಬರೀ ಮಾತಾಡತ್ತೆ ಮಗನ ಬಡ ಓದ್ತಾರಲ್ಲ ಬಡವಲ್ಲ ಭಾಳ ನಿಂತು ಬಿಸ್ಲಾಗ ನಾನು. ಹಾಂ ಒಳ್ಳೇದು ಮಾಡಪ್ಪ ದೇವರು ಎಲ್ಲರಿಗೂ. ಜೈ ಅಂಬೇಡ್ಕರ್. ಅಂಬೇಡ್ಕರ್ಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ದೋಸ್ತ ಬಂದಲೇ?
ಬಂದ್ಯಾ? ಬಾ ಬಾ, ಮ್ಯಾಗತ್ ಬಾ.
ಹಾಂ ಬಂದ್ ತಡಿ, ಬಂದೆ. ದೋಸ್ತ ಮಾಲಿ ಇರ್ಲಿಲ್ಲಪ್ಪ ಅಲ್ಲಿ, ಅದಕ್ಕೆ ಬೊಕ್ಕೆ ತಂದೆ.
ಹೌದು, ಮಾಲಿ ಇರಲಿಲ್ಲ, ನಾನು ಬೊಕ್ಕೆ ತಂದು ಹುಡುಗ. ಹಾಂ ಇಬ್ರು ಸೇಮ್ ತಂದಿಲ್ಲ, ಚಲೋ ಆತ. ಹಾಂ ಇಡ ಇಡ ಗಿಡ.
ಹಾಂ ತಡಿಪ್ಪ, ಇಟ್ಟು ಸ್ವಲ್ಪ ನಮಸ್ಕಾರ ಮಾಡ್ತೀನಿ ತಡಿ. ದೇವ್ರ ಒಳ್ಳೇದು ಮಾಡಪ್ಪ, ದೇವ್ರ ಚಲೋ ವಿದ್ಯೆ ಬುದ್ಧಿ ಕೊಡಪ್ಪ. ನಮ್ಮ ದೋಸ್ತಗೂ ಒಳ್ಳೇದು ಮಾಡು, ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು.
ಸಾಕು ಹೇಳಿ ಹೇಳ.
ಹಾಂ ಮತ್ತೇನಪ್ಪ ದೋಸ್ತ ಸಮಾಚಾರ?
ಎಲ್ಲ ನೀವು ಹೇಳಪ್ಪ, ನಮ್ದೇನೈತಿ ಮಗ. ಒಂದ್ಸಲ ಕೂಗ್ಲಿ ಜೈ ಅಂಬೇಡ್ಕರ್ ಅಂತೇಳಿ.
ಹ್ಞೂ ಮಗ, ಅದ್ರಾಗೇನೈತೆ ತಗೋ. ಜೈ ಅಂಬೇಡ್ಕರ್,
ಜೈ ಅಂಬೇಡ್ಕರ್,
ಜೈ ಅಂಬೇಡ್ಕರ್.
ಹಾಂ ದೋಸ್ತ ಹೋಗೋಣಪ್ಪ, ತೆಳಗೆ ಬಿಸಿಲು ಬಾಳೈತಿ.
ಏ ತಡಿಲಿ ಮಗನ, ಈಗ ಬಂದೇವಿಲ್ಲ, ಹೋಗುನ್ ತಡಿ.
ದೇವ್ರ ನೀ ಈಗ ಬಂದು, ನಾ ಭಾಳ ಬಂದೆ, ಬಿಸಿಲು ಭಾಳ ತಗತೈತಿ, ಬಾ ತೆಳಗೆ ಹೋಗೋಣಂತೆ. ತೆಳಗೆ ಹೋಗಿ ಕುಂದ್ರಂತೆ ನಳ್ಳಿಗೆ.
ಹಾಂ ಹಂಗೆ ಮಾಡೋಣ ನಡಿ, ಹಂಗಾರ ಹೋಗುಂತಳ.
ಹಾಂ ನಡಿ.
ನೋಡಿ ಸ್ನೇಹಿತರೆ, ನಮ್ಮ ವಿಡಿಯೋ ಸ್ವಲ್ಪ ಆದರೂ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಗೆ ಹೇಳೋದಕ್ಕೆ ಬೇಸರ ಆಗ್ತಾ ಇದೆ, ಯಾರು ಸಬ್ಸ್ಕ್ರೈಬ್ ಮಾಡ್ತಿಲ್ಲ. ಇಲ್ಲಿ ಹಿಂದಿಲ್ ನಾಳೆ ಇಷ್ಟರ ಸಪೋರ್ಟ್ ಕೊಡೋಗತ್ತಿರಲ್ಲ, ಸಾಕು.
ಇರಲಿ ಇರಲಿ, ಸಪೋರ್ಟ್ ಕೊಡೋ ಸ್ವಲ್ಪ ಲೇಟ್ ಆಗ್ಬೋದು, ಆದರೂ ನಮ್ಮ ಕನ್ನಡ ಜನತೆ ಸಪೋರ್ಟ್ ಮಾಡೇ ಮಾಡ್ತಾರೆ, ನಂಬಿಕೆ ನನಗಿದೆ. ಇರಲಿ, ಸಬ್ಸ್ಕ್ರೈಬ್ ಮಾಡ್ಕೊತಾರೆ, ಬಾ ಹೋಗೋಣ.
ಆಯ್ತು ಮಗ, ಬಾ ಹೋಗೋಣ.